NCI ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ PH Naikodi.
ಕೋಬಾಳದಲ್ಲಿ ಸಡಗರ ಸಂಭ್ರಮದಿಂದ ದೇವಮಾಯಿ ಜಾತ್ರಾ ಮಹೋತ್ಸವ ಯಶಸ್ವಿಯಾಗಿ ನೆರವೇರಿತು. ಜೇವರ್ಗಿ ತಾಲೂಕಿನ ಕೋಬಾಳದಲ್ಲಿ ಪ್ರತಿ ವರ್ಷದಂತೆ ಬಾದಾಮಿ ಅಮಾವಾಸ್ಯೆಯಂದು ಜರುಗುವ ದೇವಮಾಯಿ ಜಾತ್ರಾ ಮಹೋತ್ಸವದ ಅಂಗವಾಗಿ ಪಲ್ಲಕ್ಕಿ ಉತ್ಸವ, ಹೆಣ್ಣು ಮಕ್ಕಳಿಗಾಗಿ ಉಡಿ ತುಂಬುವ ಕಾರ್ಯಕ್ರಮ ಸಡಗರ ಸಂಭ್ರಮದ ಶ್ರದ್ಧಾಭಕ್ತಿಯಿಂದ ಜರುಗಿತು. ಗ್ರಾಮದಲ್ಲಿ ದೇವಿಯ ಭವ್ಯ ಮೆರವಣಿಗೆ ವಿವಿಧ ಕಲಾ ತಂಡಗಳೊಂದಿಗೆ ಭರ್ಜರಿಯಾಗಿ ಜರುಗಿತು. ನಂತರ ಗ್ರಾಮಸ್ಥರು ದೇವಿಗೆ ನೈವೇದ್ಯ ತೆಂಗು ಕರ್ಪೂರ ತಮ್ಮ ಇಚ್ಛಾನುಸಾರ ಅರ್ಪಿಸಿ ದೇವಿಯ ಮೆರವಣಿಗೆಯಲ್ಲಿ ಇಡೀ ಗ್ರಾಮಸ್ಥರೆಲ್ಲರೂ ಪಾಲ್ಗೊಂಡರು. ಹಲಿಗೆ ಮೇಳ, ಭಾಜಿ ಭಜಂತ್ರಿ ಹಾಗೂ ವಿವಿಧ ಕಲಾ ತಂಡಗಳು ಈ ಮೆರವಣಿಗೆಯಲ್ಲಿ ಭಾಗವಹಿಸಿದ್ದವು. ದೇವಿಯ ಭಕ್ತರೆಲ್ಲ ಗುಲಾಲ ಹಚ್ಚಿಕೊಂಡು ಮೆರವಣಿಗೆಯುದ್ದಕ್ಕೂ ಭಾಗಿಗಳಾಗಿ ದೇವಿಯ ಕೃಪೆಗೆ ಪಾತ್ರರಾದರು. ಸರ್ವೇಶ್ ಮಾಲಿ ಬಿರಾದಾರ್, ಮಹಮೂದ್ ಪಟೇಲ್, ಭಾವು ಪಟೇಲ್, ಪೊಲೀಸ್ ಪಾಟೀಲ್, ಬಾಬುರಾವ್ ಕೋಬಾಳ್, ಅಶೋಕ್ ಹಿಪ್ಪರ್ಗಿ, ಜಗನ್ನಾಥ್ ನಿಂಗಬೋ, ಯಲ್ಲಾಲಿಂಗ ನಾಯ್ಕೋಡಿ, ಸಿದ್ದರಾಮ್ ಕೋಬಾಳ್, ಸಾಯಿಬಣ್ಣ ಮ್ಯಾಕೇರಿ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮದ ಮುಖಂಡರು, ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಿದರು.
ए अप्पाजी, सिटी में निकल निकल कहाँ ए अप्पाजी, ए अप्पाजी मुखार, अप्पाजी मुखार।